ನಮ್ಮ ತಂದೆಯವರು ಪೂರ್ವಕಾಲದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ರು. ಅರವತ್ತ ಒಂಬತ್ತನೇ ವರ್ಷದ್ದು ವಾರ್ಷಿಕೋತ್ಸವ ನಡೆಸ್ತಾ ಇದ್ರಿ. ಆ ತಾಯಿ ಇಲ್ಲಿ ನೆಲ ಹೊಂದಿರೋದು ಅರವತ್ತೊಂಬತ್ತನೇ ವರ್ಷ ಆಯಿತು. ನಮ್ಮ ತಂದೆಯವರು ನಡ್ಸ್ಕೊಳ್ತಾ ಇದ್ರು. ನಮ್ಮ ತಂದೆಯವರು ತೀರ್ಕೊಂಡ ನಂತರ ನಾವು ಎಲ್ಲ ಏಳು ಜನ ಮಕ್ಕಳು ಸೇರಿ ನಡ್ಸ್ಕೊಂಡು ಹೋಗ್ತಾ ಇದ್ರು ಅದನ್ನು. ಆ ತಾಯಿ ಹುಟ್ಟಿದಬ್ಬದ ಜಾತ್ರೆ ಥರ ನಡ್ಸ್ಕೊಂಡು ಹೋಗ್ತಾ ಇದ್ರಿ. ದೀಪಾವಳಿ ದಿನವೇ ಆ ತಾಯಿ ಬಂದು ಇಲ್ಲಿ ಸ್ಥಳ ಹೊಂದಿರೋದು. ಅದರಿಂದ ನಮ್ಮ ತಂದೆಯವರು ನಡ್ಸ್ಕೊಂಡು ಹೋಗ್ತಾ ಇದ್ರು. ಇದೇ ಅದೇ ರೀತಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ಆ ತಾಯಿ ಬಂದು ನೆಲ ತಂದಿರೋದು ಬಂದು ಅರವತ್ತೊಂಬತ್ತನೇ ವರ್ಷ. ಅರವತ್ತೊಂಬತ್ತು ವರ್ಷದಿಂದನೂ ನಮ್ಮ ತಂದೆಯವ್ರು ನಡ್ಸ್ಕೊಂಡು ಹೋಗ್ತಾ ಇದ್ರು. ಇವಾಗ ನಮ್ಮ ತಂದೆಯವರು ತೀರ್ಕೊಂಡು ನಾಲ್ಕು ವರ್ಷ ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಿಂದ ನಾವು ಏಳು ಜನ ಮಕ್ಕಳು ಸೇರಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ವಿಶೇಷ ಏನಂದರೆ, ದೀಪಾವಳಿ ಹಬ್ಬದ ದಿನನೇ ಮೊನ್ನೆ ಇಲ್ಲಿ ಇಲ್ಲಿ ಪ್ರತಿಷ್ಠಾಪನೆ ಆಗಿರೋದು. ನಾವು ಬಲಿ ಪಾಡ್ಮೆ ದಿನ ಆಯಮ್ಮನಿಗೆ ಆಹಾರ ಕೊಟ್ಟು ಆಯಮ್ಮನ ಹುಟ್ಟಿದಬ್ಬದ ರೀತಿ ನಾವು ಜಾತ್ರೆ ನಡೆಸ್ಕೊಂಡು ಹೋಗ್ತೀವಿ. ಇಲ್ಲಿ ಪ್ರತಿ ಪದೇ ಬ ಬ ಪ್ರತಿಯೊಂದು ಮೂಲೆ ಮೂಲೆಯಿಂದ ಭಕ್ತಾದಿಗಳು ಬರ್ತಾರೆ. ಎಲ್ಲ ಬಂದು ಇಲ್ಲಿ ವಿಜೃಂಭಣೆಯಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಇನ್ನೊಂದು ಸ್ವಲ್ಪ
ಏನಂದರೆ, ಇಲ್ಲಿ ಅಮಾವಾಸ್ಯೆ ಪೌರ್ಣಮಿಗೆ ನಾವು ಪೂಜೆ ನಡ್ಸ್ಕೊಂಡು ಹೋಗ್ತಾ ಇದ್ರಿ. ಹಿರಿಯರು ಪೂರ್ವದಿಂದ ಮಾಡ್ಕೊಂಡು ಬರ್ತಾ ಇದ್ರು. ಅಂದರೆ ದೀಪಾವಳಿ ದಿನ ಅಂದರೆ ಆ ಅಮ್ಮನ ಹುಟ್ಟಿದಬ್ಬ ರೀತಿ ಜಾತ್ರೆ ನಡ್ಸ್ಕೊಂಡು ಹೋಗ್ತೀರಿ. ಬಲಿ ಪಾಳ್ಮೆ ದಿನ ಆ ಅಮ್ಮನಿಗೆ ಬಲಿ ಸೇರಿಸಿ ನಾವು ಇಲ್ಲಿ ಆ ಅಮ್ಮನ ಹುಟ್ಟಿದಬ್ಬ ಅಂತೇಳಿ ವಿಶೇಷವಾಗಿ ವಿಶೇಷ ಅಲಂಕಾರ ಮಾಡಿ ಆ ಅಮ್ಮನ ಜಾತ್ರೆ ಆಹಾರ ಕೊಟ್ಟು ಜಾತ್ರೆ ಥರ ನಾವು ಸಂಭ್ರಮ ಮಾಡ್ತೀವಿ.
ಆಹಾರ ಕೊಡ್ತೀವಿ.
ಈ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಜನ ಗಂಟ ಸೇರ್ತಾರೆ. ಬಲಿ ಪಾಡ್ಮೆ ಅಮಾವಾಸ್ಯೆ ಫಸ್ಟು ಅಮಾವಾಸ್ಯೆ ಫಸ್ಟ್ನೇ ಡೇ ಬೀಳ್ತದೆ. ಸೆಕೆಂಡ್ನೇ ಡೇ ಬಂದು ಬಲಿಪಾಡ್ಮೆ ಸ್ಟಾರ್ಟ್ ಆಗುತ್ತೆ. ಬಲಿಪಾಡ್ಮೆ ದಿನ ಸಂಜೆ ಒಂದು ಏಳುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಏಳುವರೆಗೆ ಸ್ಟಾರ್ಟ್ ಪೂಜೆ ಸ್ಟಾರ್ಟ್ ಆಗುತ್ತೆ. ಒಂಬತ್ತು ಗಂಟೆಗೆ ನಾವು ಬಲಿ ಸೇವೆ ಮಾಡ್ತೀವಿ. ಒಂಬತ್ತು ಗಂಟೆಗೆ ಬಲಿ ಸೇವೆ ಮಾಡಿ ಒಂದು ಎರಡು ಗಂಟೆ ನಂತರ ಊಟ ಎಲ್ಲ ರೆಡಿ ಆದಮೇಲೆ ಎರಡು ಗಂಟೆ ಬೆಳಗಿನ ಜಾವ ಎರಡು ಗಂಟೆಗೆ ಇಲ್ಲಿ ಊಟ ಸೇವೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಒಂದು ಹತ್ತರಿಂದ ಹನ್ನೊಂದು ಗಂಟೆವರೆಗೂ ಊಟ ಸೇವೆ ನಡೀತಾನೆ ಇರ್ತದೆ. ಇಲ್ಲಿ ಎರಡು ಸಾವಿರ ಜನದಿಂದ ಮೂರು ಸಾವಿರ ಜನ ಗಂಟ ಸೇರ್ತಾರೆ. ಆ ಭಕ್ತಾದಿಗಳೆಲ್ಲನೂ ಅವರ ಹರಕೆಗಳೆಲ್ಲ ತೀರಿಸ್ಕೊಂಡು ಹರಕೆಗಳೆಲ್ಲ ಕೋರ್ಕೊಂಡಿರ್ತಾರೆ. ಹರಕೆಗಳೆಲ್ಲ ತೀರಿಸ್ಕೊಂಡು ಒಂದು ಬೆಳಗ್ಗೆ ಜಾವ ಎರಡು ಗಂಟೆಗೆ ಸ್ಟಾರ್ಟ್ ಆದರೆ ಒಂದು ಹನ್ನೊಂದು ಹನ್ನೆರಡು ಗಂಟೆವರೆಗೂ ಊಟ ಸೇವೆ.